ನಮಸ್ಕಾರ, ನಾನು ನಿಮ್ಮ lucky likesh yash. Guys, ಇವಾಗ ನೀವು ಒಂದೇ whatsapp ಎರಡು whatsapp ನಂಬರ್ನ ನೀವು ಯೂಸ್ ಮಾಡ್ಬೋದು. ಮುಂಚೆ ಎರಡು whatsapp ನಂಬರ್ನ ನೀವು ಯೂಸ್ ಮಾಡಬೇಕು ಅಂತಂದರೆ ಇನ್ನೊಂದು whatsapp ಇನ್ಸ್ಟಾಲ್ ಮಾಡಿಕೊಂಡು ಡಬಲ್ ಡ್ಯುಯಲ್ whatsapp ಎಲ್ಲ ಮಾಡ್ತಾಯಿದ್ರಿ. ಬಟ್ ಇವಾಗ ಅದರ ಅವಶ್ಯಕತೆ ಇಲ್ಲ. whatsapp ಹೊಸ ಅಪ್ಡೇಟ್ ಬಂದಿದೆ. ಒಂದೇ whatsapp ಇವಾಗ ಎರಡು whatsapp ನೀವು ಯೂಸ್ ಮಾಡ್ಬೋದು. ಅದೇಗೆ ಏನು ಅಂತೆಲ್ಲನೂ ಕೂಡ ಹೇಳ್ತೀನಿ. ಸೊ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನೀವು ಒಂದೇ whatsapp ಎರಡು whatsapp ಅಕೌಂಟ್ನ ನೀವು ಯೂಸ್ ಮಾಡಬೇಕು ಅಂತಂದರೆ, ಎರಡು ನಂಬರ್ನ ನೀವು ಲಾಗಿನ್ ಮಾಡ್ಕೊಂಡು ಯೂಸ್ ಮಾಡಬೇಕು ಅಂತಂದರೆ, ಇವಾಗ ನೀವು ನಿಮ್ಮ ಒಂದು whatsapp ನೀವು ಓಪನ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡಿಕೊಂಡು ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ, ಸೆಟ್ಟಿಂಗ್ಸ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿದಾಗ ಅಲ್ಲಿ ನಿಮ್ಮ ಒಂದು ಪ್ರೊಫೈಲ್ ಫೋಟೋ, ನಿಮ್ಮ ಹೆಸರೆಲ್ಲ ಇರುತ್ತಲ್ಲ, ಅದ್ರ ಪಕ್ಕ ಒಂದು ಸ್ಕ್ಯಾನ್ದು ಒಂದು ಸಿಂಬಲ್ ಇರುತ್ತೆ ಸಣ್ಣದು, ಅದ್ರ ಪಕ್ಕ ಒಂದು ಆರೋ ಮಾರ್ಕ್ ಇದೆ ಕೆಳಗಡೆಗೆ, ಆಯಿತಾ? ಜಸ್ಟ್ ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ ಇಲ್ಲಿ ನಿಮಗೆ ಕೆಳಗಡೆ ಒಂದು ಹೊಸ ಒಂದು ಆಪ್ಷನ್ ಬರುತ್ತೆ, ಆ್ಯಡ್ ಅಕೌಂಟ್ ಅಂತ ಅಂದ್ಬಿಟ್ಟು. ಸೊ ನೀವು ಆ್ಯಡ್ ಅಕೌಂಟ್ ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ಆ್ಯಡ್ ಅಕೌಂಟ್ ಮೇಲೆ ನೀವು ಕ್ಲಿಕ್ನ ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವೇನು ಮಾಡಬೇಕು, ಅಗ್ರಿ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡಿ. ಈಗ ನೀವು ಇನ್ನೊಂದು whatsapp ನಂಬರ್, ಆಯಿತಾ, ಯಾವುದು ಲಾಗಿನ್ ಮಾಡಬೇಕು ಅಂತ ಇದ್ದೀರಾ ಆ ಒಂದು whatsapp ನಂಬರ್ನ ನೀವು ಇಲ್ಲಿ ಎಂಟರ್ ಮಾಡಬೇಕು. ಈಗ ನಾನು ಇನ್ನೊಂದು whatsapp ನಂಬರ್ನ ನಾನು ಎಂಟರ್ ಮಾಡ್ಕೊಳ್ತೀನಿ. ಸೊ ಅದಾದಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿ, ಒ ಟಿ ಪಿ ರಿಸೀವ್ ಮಾಡ್ಕೊಂಡು ಒ ಟಿ ಪಿ ಎಂಟರ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ತೀನಿ. ಗೈಸ್, ಇವಾಗ ನಾನು ಒ ಟಿ ಪಿನ ಎಂಟರ್ ಮಾಡಿದ ತಕ್ಷಣ ನೀವು ಇಲ್ಲಿ ನೋಡ್ಬೋದು. ಸೊ ಈಗ ನಂದು whatsapp ಲಾಗಿನ್ ಆಗ್ತಾ ಇದೆ. ಸೊ ಇವಾಗ ನಾನು ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ತೀನಿ. ಓಕೆ, ಸೊ ಇವಾಗ ಆ ಒಂದು ಅಕೌಂಟ್ ಆ್ಯಡ್ ಆಗ್ತಾ ಇದೆ. ಸೊ ಇವಾಗ ನಾನು ಒಂದೇ whatsapp ಎರಡು whatsapp ಅಕೌಂಟ್ನ ನಾನು ಇವಾಗ ಯೂಸ್ ಮಾಡ್ಬೋದು. ಅದೇಗಪ್ಪ ಅಂತಂದರೆ ಇಲ್ಲಿ ನೀವು ನೋಡ್ಬೋದು ತ್ರೀ ಡಾಟ್. ಈಗ ನಾನು ಒಂದೇ whatsapp ಎರಡು whatsapp ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಅದೇಗಪ್ಪ ಅಂತಂದರೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇವಾಗ ಹೊಸ ಒಂದು ಆಪ್ಷನ್ ಬರ್ತಾ ಇದೆ, ಸ್ವಿಚ್ ಅಕೌಂಟ್ ಅಂತ. ಸ್ವಿಚ್ ಅಕೌಂಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಫಸ್ಟ್ whatsapp ಯಾವುದಿದೆ ಅದು ಓಪನ್ ಆಗುತ್ತೆ. ತಿರ್ಗಾ ನಾನು ಇದ್ರ ಮೇಲೆ ಕ್ಲಿಕ್ನ ಮಾಡಿ ಸ್ವಿಚ್ ಅಕೌಂಟ್ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ನನ್ನ ಎರಡನೇ whatsapp ಏನಿದೆ ಅದು ಇಲ್ಲಿ ಓಪನ್ ಆಗುತ್ತೆ. ಓಕೆ, ಸೊ ಈ ಥರ ಇವಾಗ ನೀವು ಒಂದೇ whatsapp ಆ್ಯಪಲ್ಲಿ ಇವಾಗ ಎರಡು whatsapp ನೀವು ಯೂಸ್ ಮಾಡ್ಬೋದು. ಇದು whatsapp ಬಂದಿರುವಂಥ ಹೊಸ ಒಂದು ಫೀಚರ್. ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಕೂಡ ಗೊತ್ತಾಗಲಿ. ಮುಂಚೆ ಎಲ್ಲ whatsapp ನೀವು ಯೂಸ್ ಮಾಡೋದಕ್ಕೆ ಎರಡೆರಡು whatsapp ನೀವು ಇನ್ಸ್ಟಾಲ್ ಮಾಡ್ಕೊಳ್ತಾ ಇದ್ರಿ. ಬಟ್ ಇವಾಗ ಅದರ ಅವಶ್ಯಕತೆ ಇಲ್ಲ, ಒಂದರಲ್ಲೇ ಎರಡನ್ನೂ ಕೂಡ ಯೂಸ್ ಮಾಡ್ಬೋದು. ಸೇಮ್ ಇನ್ಸ್ಟಾಗ್ರಾಮಲ್ಲಿ ಎರಡು ಅಕೌಂಟ್ ಹೆಂಗೆ ಯೂಸ್ ಮಾಡ್ತೀರಾ ಹಂಗೆ. Okay, thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.